ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಕಾಳಿಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿವಿರಂಚಿಗಳಿಂದ ಮುನ್ನ, ಉಮೆಯ ಕಲ್ಯಾಣದಿಂದ ಮುನ್ನ, ಮುನ್ನ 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 ಅಂದಿಂಗೆಳೆಯ ನೀನು ಹಳೆಯ ನಾನು ಮಹಾದಾನಿ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ವಿಶೇಷವಾದಂತಹ ವಚನ. ಶಟಸ್ಥಲ ಪದ್ಧತಿನಲ್ಲಿ ಇದನ್ನ ಪಿಂಡ ಜ್ಞಾನ ಸ್ಥಳಕ್ಕೆ ಸೇರಿಸ್ತಾರೆ. ಅಂದ್ರೆ ಬಸವಣ್ಣನವರ ಕೆಲವು ವಚನಗಳನ್ನು ನೋಡಿದಾಗ ಕೈಲಾಸವಾಸಿ ಶಿವನನ್ನ ವರ್ಣಿಸ್ತಾ ಇದ್ದಾರೆ, ಕೈಲಾಸದಿಂದ ಬಂದವರು ಅನ್ನೋ ಹಾಗೆ ಮೇಲ್ನೋಟಕ್ಕೆ ಕಾಣುತ್ತೆ. ಅವರು ಚಿಕ್ಕವರಿದ್ದಾಗ ಆ ಭಾವವನ್ನು ಇಟ್ಕೊಂಡಿದ್ರು ಅನ್ನೋದ್ರಲ್ಲಿ ಅಂದ್ರೆ ತಪ್ಪೇನಲ್ಲ, ಆ ತರ ಭಾವ ಇತ್ತು ಅವರಿಗೆ. ಆದ್ರೆ ಬರ್ತಾ ಬರ್ತಾ ಅವರಿಗೆ ಸತ್ಯ ಸಾಕ್ಷಾತ್ಕಾರ ಆದ ಹಾಗೆ ಪರಮಾತ್ಮನ ಪ್ರಾಚೀನತೆ ಮತ್ತು ಪರಮಾತ್ಮನ ಹಿಂದೆ ಹಿಂದೆ ಹೋಗಿ ಅರಿಯುವ ಪ್ರಯತ್ನ ಅವ್ರು ಮಾಡ್ತಾ ಇದ್ರು. ಜಗದಗಲ ಮುಗಿಲಗಲ ಆ ಒಂದು ಕಲ್ಪನೆ ಬರೋವರೆಗೂ. ಈ ವಚನ ಬಹಳ ಅದ್ಭುತವಾದದ್ದು. ಅಂದ್ರೆ ಶಿವನ 25 ಲೀಲೆಗಳು ಬಹಳ ಮುಖ್ಯವಾಗಿ ಬಹಳ ಪ್ರಸಿದ್ಧವಾಗಿದ್ದಾವೆ. ಅದರಲ್ಲಿ ಒಂದು 4 ಲೀಲೆಗಳನ್ನ ಪ್ರಸ್ತಾಪ ಮಾಡಿ, ಅದಕ್ಕಿಂತ ಮುಂಚೆಯೂ ನೀನಿದ್ದೆ, ಅಂದಿಂಗೆಳೆಯ ನೀನು ಹಳೆಯ ನಾನು ಮಹಾದಾನಿ ಕೂಡಲ ಸಂಗಮ ದೇವ. ಇದು ಗಮನಿಸಬೇಕಾದಂತಹ ವಿಷಯ.
ಅಂದ್ರೆ ಕಾಳಿಯ ಕಂಕಾಳ, ಕಂಕಾಳ ಅಂದ್ರೆ ಬೆನ್ಮೂಳೆ, ಕಾಳಿಯ ಕಂಕಾಳ ಅಂದ್ರೆ ಏನು, ವಿಷ್ಣು ಮಾಯೆಯನ್ನ ಕೊಂದು ಬೆನ್ಮೂಳೆಯನ್ನ ಕೈಯಲ್ಲಿ ಧರಿಸಿದ ಕಂಕಾಳವಾಗಿ ಅಥವಾ ಕಂಕಣವಾಗಿ ಅನ್ನುವಂತಹದ್ದೊಂದು ಲೀಲೆ, ಶಿವನ ಲೀಲೆ. ಅಂದ್ರೆ ಜಗತ್ತಿಗೆ ತೊಂದರೆ ಕೊಡ್ತಾ ಇದ್ದಂತಹ ಕಾಳಿಯನ್ನ ಮುರಿದ ಅನ್ನುವಂತಹ ಒಂದು ಲೀಲೆ ಬರ್ತದೆ. ಅದಕ್ಕಿಂತ ಮುಂಚೆ ನೀನಿದ್ದೆ, ಕಾಳಿಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ. ಇದು ಒಂದು ಪುರಾಣದ ಕಥೆ. ಮೂರು ಪುರಗಳಿದ್ವು, ಕಬ್ಬಿಣದ ಪುರ, ಆಮೇಲಿಂದ ವಜ್ರದ ಪುರ, ಮತ್ತಿನ್ನೊಂದು ಯಾವುದು ಚಿನ್ನದ ಪುರ, ಬೆಳ್ಳಿಯ ಪುರ, ಚಿನ್ನದ ಪುರ, ಕಬ್ಬಿಣದ ಪುರ, ಈ ಮೂರಿದ್ವು. ಆ ಮೂರಲ್ಲಿ ಮೂರು ಜನ ರಾಕ್ಷಸರು ವಾಸವಾಗಿದ್ರು. ಅವರು ಯಾವಾಗ್ಲೂ ತಿರುಗ್ತಾ ಇದ್ವು, ಯಾರು ಕೊಲ್ಲಕ್ಕಾಗ್ತಿರ್ಲಿಲ್ವಂತೆ. ಅದಕ್ಕೆ ಶಿವ ಒಂದೇ ಗುರಿಯನ್ನ ಇಟ್ಟು ಒಂದೇ ಬಾಣದಲ್ಲಿ ಮೂರು ರಾಕ್ಷಸರನ್ನು ಕೊಂದು ಹಾಕ್ಬಿಟ್ಟ. ಪರ್ವತಗಳು ಸುಟ್ಟು, ಪುರಗಳು ಸುಟ್ಟು ಹೋದ. ಅದಕ್ಕೆ ತ್ರಿಪುರ ಸಂಹಾರ, ತ್ರಿಪುರಾಸುರರನ್ನ ಸಂಹಾರ ಮಾಡಿದ. ಇದು ನಿಜವಾಗಿ ಸಾಂಕೇತಿಕ ಕಥೆ ಇದು. ಅಂದ್ರೆ ನಮ್ಮ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳೇನಿದಾವಲ್ಲ, ಅದರಲ್ಲಿ ಮೂರು ಮಲಗಳಿರ್ತವೆ. ಕಾರ್ಮಿಕ ಮಲ, ಮಾಯಾಮಲ, ಆಣವ ಮಲ ಅಂತ ಹೇಳಿ. ಅವು ತಿರುಗ್ತಾ ಇರ್ತಾವ, ಅವು ವ್ಯತ್ಯಾಸ ಆಗ್ತಿರ್ತಾವೆ, ಜಾಸ್ತಿ ಆಗೋದು, ಕಡಿಮೆ ಆಗೋದು, ಜಾಸ್ತಿ ಆಗೋದು. ಅದನ್ನು ಒಂದೇ ಗುರಿ ಒಂದೇ ಬಾಣದಲ್ಲಿ ಹೊಡಿಬೇಕಂದ್ರೆ ಧ್ಯಾನ ರೂಢಿಸ್ಕೋಬೇಕು. ಭ್ರೂ ಮಧ್ಯದಲ್ಲಿ ದೃಷ್ಟಿ ಇಟ್ಟು ಧ್ಯಾನ ಮಾಡ್ತಾ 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 ಮನಸ್ಸು ಚಂಚಲತೆಯನ್ನ ಕಳ್ಕೊಂಡು ಆ ರಾಕ್ಷಸರು ನಾಶ ಆಗ್ತಾರೆ. ಮೂರು ಪುರಗಳು ಸುಟ್ಟು ಹೋಗ್ತವೆ. ಅಂದ್ರೆ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳು ಸುಟ್ಟು ಹೋಗಿ ಮುಕ್ತಿ ಸಿಗುತ್ತೆ ಅನ್ನೋದಕ್ಕೆ ಅದನ್ನ ಅರ್ಥ ಹೇಳ್ತಾರೆ. ಯಾವುದೋ ಒಬ್ಬ ಶಿವ ಅಂದ್ರೆ ಶಿವ ಇದನ್ನ ಸಾಧಿಸ್ದ ಅಂತ ಹೇಳ್ತಾರೆ. ಇದೊಂದು ಲೀಲೆ, 25 ಲೀಲೆಗಳು. ಆಮೇಲೆ ಕಾಳಿಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿವಿರಿಂಚಿಗಳಿಂದ ಮುನ್ನ. ಹರಿ ಅಂದ್ರೆ ನಾರಾಯಣ, ವಿಷ್ಣು, ವಿಷ್ಣುವಿನ ಮಗ ಬ್ರಹ್ಮ ಅಂತ ಹೇಳ್ತಾರೆ. ವಿರಿಂಚಿ ಅಂದ್ರೆ ವಿಧಿ, ಆ ಬ್ರಹ್ಮ. ಅವರಿಬ್ಬರಿಗೆ ಜಗಳ ಬಂದ್ಬಿಡ್ತಾನೆ ದೊಡ್ಡವರಾದ್ಮೇಲೆ, ಬ್ರಹ್ಮ ದೊಡ್ಡವನಾದ್ಮೇಲೆ, ನಾನು ಹೆಚ್ಚು ನಾನು ಹೆಚ್ಚು ಅಂತ. ನಿಜ ಇದು ಕಥೆ, ಅಂದ್ರೆ ಮನುಷ್ಯನ ಕಲ್ಪನೆ ಇವು. ಆಮೇಲೆ ಸರಿ, ಅಪ್ಪ ಸಾಮಾನ್ಯವಾಗಿ ಒಳ್ಳೆ ಅಪ್ಪ ಆದ್ರೆ ಮಗನಿಗೆ ಏನಂತ, ನಾವು ನೀನ್ ದೊಡ್ಡವನ್ ಬಿಡಪ್ಪ ಅಂದ್ಬಿಡ್ತಾನೆ. ಇವನ್ ಬಿಡ್ಲಿಲ್ವಂತ ವಿಷ್ಣು, ಏ ನೀನ್ ಹೆಂಗ್ ದೊಡ್ಡವನ್, ನಾನ್ ದೊಡ್ಡವನು. ಬ್ರಹ್ಮನು ಬಿಡ್ಲಿಲ್ಲ, ಅಪ್ಪ ದೊಡ್ಡವನ್ ಬಿಡಪ್ಪ, ನನಗ್ ಜನ್ಮ ಕೊಟ್ಟವನು ಅಂತ ಹೇಳಿ ಅವನು ಬಿಡ್ಲಿಲ್ವಂತೆ. ಅದಕ್ಕೆ ಅವರಿಬ್ಬರಲ್ಲಿ ಜಗಳ ಶುರು ಆಯ್ತಂತೆ. ಅವಾಗ ಶರೀರವಾಣಿ ಆಯ್ತಂತೆ, ಈಗ ನಿಮ್ಮಿಬ್ಬರ ನಡುವೆ ಒಂದು ಲಿಂಗ ಉದ್ಭವ ಆಗತ್ತೆ, ಅದನ್ನ ಯಾರು ಅದರ ಅಂತ್ಯವನ್ನ ಕಾಣ್ತೀರೋ ಅವ್ರು ದೊಡ್ಡವರಪ್ಪ. ಸರಿ, ಮುಂದೆ ಒಂದು ಉರಿಲಿಂಗ, ಅದಕ್ಕೆ ಉರಿಲಿಂಗ ಅಂತ ಕರೀತಾರೆ, ಜ್ಯೋತಿರ್ಲಿಂಗ, ಬಹಳ ಅಗಾಧವಾದ ಲಿಂಗ. ವಿಷ್ಣು ಪಾತಾಳದ ಕಡೆಗೆ ಹೋದನಂತೆ, ಬ್ರಹ್ಮ ಮೇಲ್ಮುಖವಾಗಿ ಹೊರಟ. ಇಬ್ರು ಹುಡುಕಿದ್ರು ಹುಡುಕಿದ್ರು, ಅವನಿಗೆ ಮೇಲೆ ಅದು ಕೊನೆ ಸಿಗ್ಲಿಲ್ಲ, ಅವನಿಗೆ ಕೆಳಗೂ ಕೊನೆ ಸಿಗ್ಲಿಲ್ಲ. ಬ್ರಹ್ಮ ಸುಳ್ಳು ಹೇಳ್ಬಿಟ್ನಂತೆ, ನಾನ್ ಕೊನೆ ನೋಡ್ದೆ ಅಂತ ಹೇಳಿ. ಅದಕ್ಕೆ ಯಾವ್ದೋ ಹೂ ಇದೆಯಲ್ರಿ, ಹೂ ಇಡಲ್ವಲ್ಲ ಶಿವನಿಗೆ, ಅದು ಸಾಕ್ಷಿ ಹೇಳ್ತಾನೆ. ಯಾಕೆ ಅದಲ್ಲ, ಯಾವ್ದು ತುಂಬೆ ಹೂ, ತುಂಬೆ ಹೂ ಅಂತ ಶಿವನಿಗೆ ಪ್ರೀತಿ ಅಲ್ಲ. ಅಂದ್ರೆ ಏನಪ್ಪ ಒಟ್ಟು ಒಟ್ಟು ದೇವ್ರಿಗೆ. ಆಮೇಲೆ ಅಲ್ಲೊಂದು ಕಾಮಧೇನು ಇತ್ತಂತ, ಅದು ಸುಳ್ಳು ಹೇಳ್ತಂತೆ, ಬ್ರಹ್ಮ ನೋಡಿದ್ ನಿಜ ಅಂತ ಹೇಳಿ ಅವ್ರಿಗೇನೋ ಶಿಕ್ಷೆ. ಅದೊಂದು ಕತೆ ಬರ್ತದ ಪುರಾಣದಲ್ಲಿ, ಶಿವಪುರಾಣಗಳಲ್ಲಿ. ಅಂದ್ರೆ ಭಾರತೀಯರ ಕತೆ ಕಟ್ಟೋದ್ರಲ್ಲಿ ಬಹಳ ನಿಸ್ಸೀಮರು, ಗೊತ್ತಾಯ್ತಲ್ವಾ? ಬಹಳ ಚಂದ ಕತೆ ಕಟ್ತಾರೆ, ಆ ಕಥೆಯಂತೆ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ಒದ್ದಾಡ್ತಾರೆ ಮುಂದಿನ ಭಕ್ತರು. ಇವು ಕಲ್ಪಿತ ಕಥೆಗಳೇ ಹೊರತು ಸತ್ಯ ಕಥೆಗಳಲ್ಲ, ಅದನ್ನ ನಾವು ತಿಳ್ಕೋಬೇಕು. ಯಾವುದೋ ಕಾಲದಲ್ಲೂ ನಡೆದಿರುವಂತದ್ದಲ್ಲ ಇದು. ಈ 18 ಪುರಾಣಗಳಲ್ಲಿ 9 ಶಿವಪುರಾಣಗಳು, 9 ವಿಷ್ಣು ಪುರಾಣಗಳು ಬಹಳ ಪ್ರಸಿದ್ಧ. ಇವು ಜಗಳ ಹಚ್ಚುತ್ತವೆ ಹೊರತು ಸತ್ಯವನ್ನು ಸಾಕ್ಷಾತ್ಕಾರ ಮಾಡಿ ಕೊಡೋದಿಲ್ಲ. ಸಾಮಾನ್ಯ ಜನರಿಗೆ ಚಂದ. ಈ ತಪಸ್ಸು, ಧ್ಯಾನ, ಪೂಜೆ ಇವೇನು ಮಾಡಲ್ವಲ್ಲ, ಇವರಿಗೆ ಶ್ರಾವಣ ಮಾಸ ಮುಗ್ಸಕ್ಕೆ ಅಥವಾ ಇನ್ನೊಂದು ಯಾವ ನವರಾತ್ರಿ ಬರ್ತದಲ್ಲ ಅದ್ ಮುಗ್ಸಕ್ಕೆ, ಕಾರ್ತಿಕ್ ಮಾಸ ಮುಗ್ಸಕ್ ಪುರಾಣಗಳೇ ಹೊರತು ಸತ್ಯ ಸಾಕ್ಷಾತ್ಕಾರಕ್ಕಲ್ಲ. ಒಟ್ಟು ಬಸವಣ್ಣವ್ರು ಹೇಳೋದು, ಹರಿವಿರಿಂಚಿಗಳಿಂದ ಮುನ್ನ, ಉಮೆಯ ಕಲ್ಯಾಣದಿಂದ ಮುನ್ನ. ಉಮೆ ಅಂದ್ರೆ ಪಾರ್ವತಿ, ಗಿರಿಜಾ ಕಲ್ಯಾಣ ಆಯ್ತು. ಏನು ಒಬ್ಬ ರಾಕ್ಷಸನ್ ಕೊಲ್ಲೋದಕ್ಕೋಸ್ಕರವಾಗಿ 7 ದಿವಸ ಶಿವನಿಗೆ ಹುಟ್ಟಿದ 6 ದಿವಸದ ಮಗು ನಿಂದ ಮಾತ್ರ ನನ್ನ ಸಾವಾಗ್ಬೇಕು ಅಂತ ಹೇಳಿದ್ನಂತ ಅವನು. ಅದಕ್ಕೆ ಮತ್ತೆ ಅವನ್ ತಪಸ್ಸಿಗೆ ಕೂತ್ಬಿಟ್ಟಿದ್ದ. ಮತ್ತೆ ಅವನ್ ತಪಸ್ ಭಂಗ ಮಾಡಿ ಮತ್ತೆ ಅವ್ರಿಗೆ ಮದುವೆ ಮಾಡಿ, ನಿಮ್ಮಂಗೆ ಅವ್ರದ್ದು ಒಟ್ಟು ನೀವು ಮದುವೆ ಮಾಡ್ಕೊಂಡಿರೋ ಕಥೆ ಇರ್ತಾವಲ್ಲ, ಹಂಗ ಅವ್ರಿಗೂ ದೇವ್ರಿಗೂ ಮದುವೆ ಮಾಡಿದ ಕಥೆಗಳೇ ಬರ್ತವೆ. ಹೀಗೆ ಇವೆಲ್ಲದಕ್ಕಿಂತ ಮುಂಚೆ ನೀನಿದ್ದೀಯಪ್ಪ.
ಅಂದಿಂಗೆಳೆಯ ನೀನು, ಹಳೆಯ ನಾನು, ನೀನು ಎಂದೆಂದಿಗೂ ಎಳೆಯ, ಅಂದ್ರೆ ನಿತ್ಯ ನೂತನ ಅಂತ ಅರ್ಥ. ನಾನು ಹಳಬ ಆಗ್ಬೋದು, ಯಾಕಂದ್ರೆ ಈಗ ಬಸವಣ್ಣವ್ರ ದೇಹ ಬಿಟ್ಟು 850 ವರ್ಷ ಆಯ್ತು. ಆದ್ರೆ ದೇಹ ಪರಮಾತ್ಮನಿಗೆ ಹಳೆತನ ಇಲ್ಲ. ಯಾಕೆ? ಅವನೆಂದೆಂದೂ ಎಳೆಯ. ಪರಮಾತ್ಮ ಅಂದ್ರೆ ಇಲ್ಲಿ ನಿರಾಕಾರ ಪರಮಾತ್ಮ, ಎಲ್ಲರ ಹೃದಯದಲ್ಲಿ ವಾಸವಾಗಿರ್ತಕ್ಕಂಥ ಅವನು ಶಿವನೂ ಅಲ್ಲ, ಅವನು ವಿಷ್ಣುನೂ ಅಲ್ಲ, ಅವನು ಬ್ರಹ್ಮನೂ ಅಲ್ಲ, ಅವನು ನೀವು ಕಲ್ಪಿತ ಯಾವ ದೇವತೆಗಳು ಅಲ್ಲ. ಅವನು ಎಲ್ಲರವನು. ಅವನು ಕ್ರಿಶ್ಚಿಯನ್ರಿಗೂ ಅವನೇ, ಅಲ್ಲ ಅಂದ್ರು ಅವನೇ, ಯೇಸು ಅಲ್ಲ ಗಾಡ್ ಅಂತಾರ ಅವ್ರು. ಅಲ್ಲ ಯೇಸು ಯೇಸು ಅಂದ್ಬಿಡ್ತಾರಲ್ಲ, ಯೇಸು ದೇವರ ಮಗ, ದೇವದೂತ. ಆದ್ರೆ ಅಲ್ಲ ಮತ್ತು ಗಾಡ್ ಮತ್ತು ಏನ್ ನಿರಾಕಾರ ಪರಮಾತ್ಮ, ನೀವು ಬೇಕಾದ ಹೆಸರಿಡಿ, ದೇವನೊಬ್ಬ ನಾಮ ಹಲವು. ನಾವೆಲ್ಲರೂ ಈಗ ಮಾಡ್ಬೇಕಾದ ಸಾಧನೆ ಏನಪ್ಪಾ ಅಂದ್ರೆ ಎಲ್ಲಾ ಭೇದಗಳನ್ನ ದಾಟಿ ನಿರಾಕಾರ ಪರಮಾತ್ಮನ ಕಡೆಗೆ ಪ್ರಯತ್ನ ಮಾಡ್ಬೇಕು. ಇದನ್ನು ಬಸವಣ್ಣವ್ರು ತೋರಿಸ್ಕೊಟ್ಟಿದ್ದಾರೆ ವಚನ ಹೃದಯದಲ್ಲಿ. ನಾನು ಇದಕ್ಕೆ ಪ್ರಯತ್ನ ಪಡ್ತಾ ಇರೋದು ಅಂದ್ರೆ ಅವರ ಹಳೆಯ ವಿಚಾರಗಳನ್ನ ಬಿಟ್ಟು ಕೈಲಾಸಕ್ಕೆ ಸಂಬಂಧಪಟ್ಟಿದ್ದು, ಶೈವಕ್ಕೆ ಸಂಬಂಧಪಟ್ಟಿದ್ದು ಹೇಳಿದ್ದಾರೆ, ಹೇಳಿಲ್ಲ ಅಂತಲ್ಲ. ಅವುಗಳನ್ನ ಬಿಟ್ಟು ಐಕ್ಯ ಸ್ಥಿತಿ ಮುಟ್ಟೋದಕ್ಕೆ ಹೇಳಿದಾರಲ್ಲ, ಅದನ್ನ ಯಾಕೆ ನಮ್ಮ ವಿದ್ವಾಂಸರುಗಳು ತಗೋಬಾರ್ದು? ಅದನ್ನ ಅದ್ರ ಕಡೆಗೆ ನಮ್ಮ ಗಮನ, ಜೀವನ ಕಟ್ಕೊಳ್ಳೋದ್ರ ಕಡೆಗೆ, ಭೇದಗಳನ್ನು ಮುರಿಯೋದ್ರ ಕಡೆಗೆ ನಮ್ಮ ಪ್ರಯತ್ನವನ್ನ ಮಾಡಬೇಕು. ಅದೇ ನಾವು ಬಸವ ತತ್ವವನ್ನು ಅರ್ಥ ಮಾಡಿಕೊಳ್ಳುವ ಕ್ರಮ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.